ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಧ್ಯಾನ ಮೂಲ ಗುರುಮೂರ್ತಿ, ಪೂಜೆ ಮೂಲ ಗುರುಪಾದ, ಮಂತ್ರ ಮೂಲ ಗುರುವಾಕ್ಯ, ಮುಕ್ತಿ ಮೂಲ ಗುರುಕೃಪಾ. ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಬಸವಾನಂದರ ಪಾದಕಮಲಗಳಿಗೂ ಅವರ ಪ್ರತಿರೂಪದಂತಹ ನಿಜಗುಣಪ್ಪನವರ ಪಾದಕಮಲಗಳಿಗೂ ನನ್ನ ದೀರ್ಘದಂಡ ಪ್ರಣಾಮಗಳನ್ನ ಸಲ್ಲಿಸುತ್ತಾ, ಸದ್ಗುರು ಮಾರ್ತಂಡ ಸಾವಯ ಸದ್ಗುರುಗಳ ಪಾದಕಮಲಗಳಿಗೂ ಹಾಗೂ ರಾಯಪ್ಪ ಸದ್ಗುರುಗಳ ಪಾದಕಮಲಗಳಿಗೂ ನನ್ನ ದೀರ್ಘದಂಡ ಪ್ರಣಾಮಗಳನ್ನ ಸಲ್ಲಿಸುತ್ತಾ, ಮನದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಸ್ವರೂಪರಾದಂತಹ ನನ್ನ ಪತಿದೇವರಿಗೂ ಕೂಡ ನನ್ನ ದೀರ್ಘದಂಡ ಪ್ರಣಾಮಗಳನ್ನ ಸಲ್ಲಿಸುತ್ತಾ, ಮನದಲ್ಲಿ ಸ್ಮರಿಸಿಕೊಳ್ಳುತ್ತಾ, ತಮ್ಮೆಲ್ಲರಿಗೂ ಒಂದು ಪುಟ್ಟ ಇವತ್ತಿನ ಮಾರುತಿ ಕಡೆ ಬರಕತ್ತೈತಿ. ನಿಜಗುಣರು ರಚಿಸಿದಂತಹ ಪರಮಾರ್ಥ ಗೀತೆ ಒಳಗ ಪಂಚಮಗತಿ ಒಳಗ ವಿಷಯ ನಾಲ್ಕನೆಯ ನುಡಿ ನಡೆದ, ನಾಲ್ಕನೆಯ ನುಡಿ ನಡೆದದ ನೋಡೋಣ. ಏನ್ ಹೇಳ್ತಾರ ತನ್ನುವಿನ ಇವತ್ತ ಅಮಾವಾಸ್ಯೆ ಪ್ರಯುಕ್ತ ಒಂದು 10 ನಿಮಿಷ ಹೇಳಿ ಸ್ವಲ್ಪ ಬೇಗ ಮಂಗಳಾರತಿ ಮಾಡುವಂಥದ್ದೈತೆ. ಬೇರೆ ಇನ್ನೂ ಒಂದು ಕೆಲಸ ಇರೋದ್ರಿಂದ ಅಮಾವಾಸ್ಯೆ ಪ್ರಯುಕ್ತವಾಗಿ ಒಂದ್ ಸ್ವಲ್ಪ ಒಂದು 10 ನಿಮಿಷ ಮಾಡಿ ನಂತರ ನಾವು ಗುರುಸ್ತುತಿಯನ್ನ ಮಾಡೋಣ. ತನುವಿನ ಅವಣಂ ತನುವಿನ ಅವಣಂ ತಿಳಿವಂತೆ ಅನುನಯನದಿಂದ ಇಂತು ಪೇಳ್ದೆ ನೊಲಿದು ಬಳಿಕ ಆ ತನುವಿನೊಳು ಭೂತ ವಿಕಾರ ವೆನಿತನಿತಂ ಈಗ ಒರೆವನು ಅರಿ ಇಂತು ಇನ್ ಇಳಿಯೋಳು ಅಂತ ಹೇಳ್ತಾರೆ. ಅರಿವಂತೆ ಇಳಿಯೋಳು ಅನ್ನುವಂಥದ್ದು. ಯಾಕಂತಂದ್ರ ಇಲ್ಲಿ ನಾಲ್ಕನೆಯ ಗತಿಯಲ್ಲಿ ಹಲವಾರು ವಿಚಾರಗಳನ್ನ ನಾವು ಹೇಳಿದೀವಿ. ಈಗ ಶರೀರದೊಳಗ ಭೂತದ ವಿಕಾರ ಹೆಂಗಾಗ್ತದ ಅನ್ನುವಂಥದ್ದನ್ನ ನಾನು ಹೇಳ್ತೀನಿ ಅಂತ ಹೇಳ್ತಾರೆ. ಯಾಕಂದ್ರೆ ಇಲ್ಲಿ ಶರೀರದಲ್ಲಿ ನಾಲ್ಕನೆಯ ನುಡಿಯಲ್ಲಿ ಕೂಡ ಹೇಳ್ತಾರ, ವಾತ ಪಿತ್ತ ಕಫ. ಅಲ್ಲಿ ಮಗುಳೆ ಇಲ್ಲಿ ಅಸ್ತ ಅಲ್ಲಿ ಮಗುಳೆ ವಾತಾಧಿಕ ದೋಷ ಪಲ್ಲಟವೇ ಬಹು ರೋಗದ ವೇಷ, ಆಯಾ ವ್ಯಾಧಿಗಳು ಆ ಒಡಲಿಂಗೆ ಸಾಯಸವಲ್ಲವೂ ಮಿಕ್ಕೊಡಲಿಂಗೆ, ತೋರುವ ಮನಮಿಂತೆಲ್ಲಿಹುದಲ್ಲಿ ತೋರಗು ಸುಖ ದುಃಖಾಕೃತಿಯಲ್ಲಿ, ಆ ನಿಖಿಳಂ ಸಂಧಿಸಿದ ಅನುವಿಂದೆ ನಾನತ್ವದ ಭ್ರಮೆಯ ಹುದದರಿಂದೆ, ಅವನ್ನೆಲ್ಲವನ್ನು ಅನುಕರಿಸುತ್ತ ತವೆ ನೀನೆಹೆ ಸಾಕ್ಷಿಕ ನೆನೆಸುತ್ತ, ಅದರಿಂದ ನೀನೆಲೆ ನಿಷ್ಕಲ ರೂಪು ವಿದಿತಂ ನಬದಂತಿರೆ ನಿರ್ಲೇಪ ಅಂತ ಅನ್ನುವಂಥ ವಿಚಾರ ನಾಲ್ಕನೆಯ ನುಡಿಯಲ್ಲಿ ಹೇಳ್ತಾರ. ಏನ್ ಹೇಳ್ತಾರ? ಯಾಕಂತಂದ್ರ ವಾತ ಪಿತ್ತ ಕಫ ಈ ದೋಷಗಳಿಂದ ಶರೀರದ ಕಾರ್ಯ ನಡೀತಾವ, ಇವು ಸಮವಾಗಿ ಇರ್ಬೇಕನ್ನುವಂಥದ್ದು ನಿನ್ನೆ ವಿಚಾರದಲ್ಲಿ ಬಹಳ ಸವಿಸ್ತಾರವಾಗಿ ಬಂದಿದ್ದಾವ ನಿನ್ನೆ ವಿಚಾರದಲ್ಲಿ. ಯಾಕಂದ್ರ ಆತ್ಮ ಪರಮಾತ್ಮ ಒಬ್ಬನೇ ಇದ್ದಾನ, ಅನೇಕ ಒಂದು ಉಪಾಧಿಗಳ ಮೂಲಕ ಅನೇಕ ಆತ್ಮ ತರ ಕಂಡಂಗಾದ್ರೂ ಕೂಡ ಇರುವಂತ ಆತ್ಮ ಪರಮಾತ್ಮ ಒಬ್ಬನೇ ಅದಾನ. ಸೂರ್ಯ ಒಬ್ಬನೇ ಅದಾನ, ಆದ್ರ ಘಟದಲ್ಲಿರುವಂತ ಜಲದ ಉಪಾಧಿಯಿಂದ ಅನೇಕ ಸೂರ್ಯರು ಅನೇಕಾಗಿ ಕಂಡು ಬಂದ್ರು ಕೂಡ ಅಂತಃಕರಣ ಉಪಾಧಿಯಲ್ಲಿ ಆತ್ಮ ನಾನತ್ವ ಕಂಡು ಬಂದ್ರು ಕೂಡ ನಿಜವಾಗಿ ಒಬ್ಬ ಆತ್ಮನೇ ಅನ್ನುವಂಥದ್ದನ್ನು ಕೂಡ ಹೇಳ್ತಾರ. ಏನ್ ಹೇಳ್ತಾರ? ನಾನತ್ವದಿಂದ ಕೂಡಿದಂಥದ್ದು ವಿಚಾರಗಳನ್ನ ಅವ್ರು ಹೇಳ್ತಾರೆ. ಯಾಕಂತಂದ್ರ ಯಾವ ರೀತಿ ಅಂತಾರ ಬಹಳಷ್ಟು ತೋರಿದಂಗ ಆಗ್ತದ. ಅದ್ರ ವಿಚಾರ ಮಾಡಿದ್ರ ಇಲ್ಲಿ ನಾನತ್ವ ಕಂಡು ಬಂದ್ರು ಕೂಡ ಇಲ್ಲಿರುವಂತ ಒಬ್ಬಾತ್ಮನೇ ಇರುವಂಥದ್ದು. ಈ ರೀತಿಯಾಗಿ ಅತ ಅಧಿಷ್ಠಾನ ಭೂತವಾದ ಇದು ಯಾಕಂತಂದ್ರ ಇಲ್ಲಿ ಎರಡ್ ರೀತಿಯಿಂದ ನಾವು ನೋಡಿದಾಗ ಅದು ಭ್ರಾಂತಿ ಮೂಲಕ ತೋರ್ತದಪ್ಪ. ಆದ್ರ ನೀನ್ ಹೆಂಗಿದೆ ಅಂದ್ರೆ ಸಾಕ್ಷಿ ಚಿನ್ಮಾತ್ರ ಸ್ವರೂಪನೇ ನೀನಿರುವೆ, ನಿನ್ನಲ್ಲಿ ಯಾವ ದೋಷಗಳು ಇಲ್ಲ. ಅದರಿಂದ ನೀನು ಯಾಕಂತಂದ್ರ ಯಾವ 16 ಕಲೆಗಳ ರಹಿತನಾಗಿರುವಂಥದ್ದು ನಿನ್ನ ಸ್ವರೂಪ ಐತೆ, ನಿಷ್ಕಲ ರೂಪ ಇರುವಂಥವ್ ನೀನು. ಯಾಕಂತಂದ್ರ ಆಕಾಶಕ್ಕೆ ಮೇಘ ಬರ್ತದ, ಮೇಘ ಮಂಡಲಗಳಿಂದ ಅದು ಮುಚ್ಚಿದ್ರು ಕೂಡ ಆಕಾಶಕ್ಕೆ ಏನಾದ್ರು ಧಕ್ಕಿ ಐತೇನಂದ್ರೆ ಇಲ್ಲ. ಯಾಕಂದ್ರೆ ಅದು ಆಕಾಶ ನಿರ್ಮಲವಾಗಿರುವಂಥದ್ದು. ಅದ್ರಂಗ ಈ ಸ್ಥೂಲ ಸೂಕ್ಷ್ಮ ಶರೀರಗಳಿಂದ ನೀ ಕೂಡಿದೆ. ಸೂಕ್ಷ್ಮ ಶರೀರಗಳಿಂದ, ಯಾಕಂದ್ರ ನೀ ಸೂಕ್ಷ್ಮ ಶರೀರಗಳು ನಿನಗ ಅದಾವ ಅಂತ ಶರೀರಗಳಿಂದ ನೀನ್ ಕೂಡಿದ್ರು ಕೂಡ ನೀನ್ ಹೆಂಗಿದೆ? ನಿರ್ಲೇಪನಾಗಿದೆ. ಯಾವ ರೀತಿ ಮೋಡ ಬಂದು ಆಕಾಶವನ್ನ ಕಾಣ್ಲಾರ್ದಂಗ್ ಮಾಡ್ತದಲ್ಲ, ಯಾಕಂದ್ರ ಆಕಾಶದಲ್ಲಿ ಮೋಡ ಬಂದ್ರು ಆಕಾಶ ಕೂಡ ಏನಾರ ಕಲ್ಮಶ ಆಗ್ತದೇನೋ ಅಂದ್ರ ಇಲ್ಲ. ಮೋಡಗಳು ತೋರಿದ್ರು ಕೂಡ ಆಕಾಶ ನಿರ್ಲೇಪವಾಗಿರ್ತದಲ್ಲ, ಅದೇ ರೀತಿ ಕೂಡ ಶರೀರಗಳು ತೋರಕತ್ತಾವ.
ತೋರಿದ್ರು ಕೂಡ ಹೆಂಗದವ, ಇದ್ರಾಗ ನೀನ್ ಬೆರ್ತಿಲ್ಲ. ಯಾರ ಆಧಾರದ ಮೇಲೆ ತೋರಕತ್ತವ? ನಿನ್ನ ಆಧಾರದ ಮೇಲೆ ಈ ಶರೀರ ತೋರ್ತಾವ. ಸ್ಥೂಲ ಶರೀರ, ಸೂಕ್ಷ್ಮ ಶರೀರ ಇವು ತೋರದಂಗಾಗ್ತಾವ. ಆದ್ರೆ ವಿಚಾರ ಮಾಡಿದ್ರೆ ಇದು ನಿರ್ಲೇಪವಾಗಿರುವಂಥದ್ದು ಅಂತ ಕೂಡ ಹೇಳ್ತಾರೆ. ಮತ್ತೆ ಐದನೇ ನುಡಿಯಲ್ಲಿ ಆದಿಯೇ ಮನ ಮೊದಲಂ, ಮೊದಲಂ ಐತೆ, ಮಿಸ್ಟೇಕ್ ಆಗ್ಯದಲ್ಲ ಇಲ್ಲಿ, ಒಡಲಂ, ಒಡಲಂ ಅದು. ಆದಿಯೇ ಮನ ಒಡಲಂ ಬಳಿ ಸಂದು ಭೇದ ವಿಷಯದಳು ವ್ಯವರಿಪಂದು ಮನವೆನಿಪುದು ಸಂಶಯವಾದೊಂದು ಎನಿಪುದು ಮತಿ ನಿಶ್ಚಯವಾದೊಂದು ಅಹಮೆನಿಸುವುದ ಅಭಿಮಾನಿಸುವ ಒಂದು ಸಹಜಂ ಚಿತ್ತವ ಧರಿಪಂದು ಅರಿದರ್ಥವನ್ನು ಉಸುರಲು ಬೇಕೆಂದು ಮೆರವಿಚ್ಛೆಯೋಳ ಪ್ರಕೃತಿ ಬಿಂದು ವಿರಳತೆಯ ಕಾಲದೋಳು ಉದಿಸಿರ್ದು ಪರನಾದವೇ ಸೂಕ್ಷ್ಮತೆ ಒಡೆದಿರ್ದ ಅದು ತಾನೊಡಲೋಳು ವಾಗ್ಮೀಯವಾಗಿ ಉದಿಸಿರ್ಪುದರ್ಥನ್ವಯವಾಗಿ ಅಂತ ಹೇಳುವಂಥದ್ದು ಐದನೇ ನುಡಿಯಲ್ಲಿ. ಆದಿ ಅಂದ್ರೆ ಮೊದಲು, ಮನಂ ಅಂದ್ರ ಮನಸ್ಸು, ಒಡಲು ಅಂದ್ರ ಶರೀರ. ಅವಿದ್ಯೆ ನೋಡ್ರಿ, ಯಾಕಂದ್ರ ಅವಿದ್ಯೆ ಇದೇನಾಗ್ತದ, ದೇಹದೊಡನ ಕೂಡಿಕೊಂಡು ದೇಹದೊಡನೆ ಯುಕ್ತನಾಗಿ ಘಟಪಟಾದಿ ಭೇದ ರೂಪ ಜಗತ್ತಿನಲ್ಲಿ ವ್ಯವಹಾರ ಮಾಡ್ತಾ ಇರುವಂಥದ್ದು. ಆ ಕಾಲದಲ್ಲಿ ನೋಡ್ರಿ ಹೇಳ್ತಾರ ಅವರು, ಇದು ಹಗ್ಗ ಅದು ಅಥವಾ ಹಾವು ಅದು. ಯಾವಾಗ ಈ ಸಂಶಯ ಎಂದಾಯ್ತು ಅಂದು ಈ ಅವಿದ್ಯೆ, ಯಾಕಂದ್ರ ಇದು ಸಂಕಲ್ಪ ವಿಕಲ್ಪ ಮಾಡ್ಕೊಳ್ಳುವಂತ ಮನಸ್ಸು, ಇದು ಹೌದು ಅಲ್ಲ ವ್ಯವಹಾರ ಮಾಡ್ಬೇಕಾದಾಗ ಅಂದ್ರ ಈ ಮನಸ್ಸು ಅನ್ನುವಂಥದ್ದು ಶರೀರವನ್ನ ಎಲ್ಲದ ಅನ್ನಮಯ ಕೋಶ, ಪ್ರಾಣಮಯ ಕೋಶ, ಮನೋಮಯ ಕೋಶ, ಈ ಶರೀರದೊಳಗ ಈ ಭೇದ ವಿಷಯಕ್ಕ ಜಗತ್ತಿನೊಳಗೆ ಭೇದ ರೂಪದಿಂದ ಕೂಡಿದಂಥದ್ದು, ನಾಮರೂಪದಿಂದ ಕೂಡಿದಂಥದ್ದು. ಇದು ಘಟ ಪಟಾದಿ ವಿಷಯಗಳಲ್ಲಿ ವ್ಯವಹಾರ ಮಾಡುವಂತ ಸಂದರ್ಭದಲ್ಲಿ ಇದು ಹೌದೋ ಅಲ್ಲೋ, ಹೌದೋ ಅಲ್ಲೋ ಅನ್ನುವಂತ ಭಾವ ಏನ್ ಬರ್ತೋ ಅದಕ್ಕೆ ಮನಸ್ಸು ಅಂತ ಹೇಳ. ಯಾಕಂತಂದ್ರ ಈ ಮನಸ್ಸು ಮೊದಲಿತ್ತು ಮನಸ್ಸು, ಮೊದಲ ಮನಸ್ಸು ಶರೀರವನ್ನ ಸೇರಿಕೊಂಡು ಘಟಾದಿ ವಿಷಯಗಳ, ಘಟಪಟಾದಿ ವಿಷಯಗಳನ್ನ ದೃಶ್ಯವಾಗಿ ತಿಳಿಸಿ ಕೊಡ್ತಾವಲ್ಲ, ಆ ದೃಶ್ಯವಾಗಿ ತಿಳಿಸಿಕೊಳ್ಳುವಂಥದ್ರಲ್ಲಿ ಹೌದೋ ಅಲ್ಲೋ ಅಂತ ಘಟಪಟಾದಿ ವಿಷಯಗಳಲ್ಲಿ ಹೌದೋ ಅಲ್ಲೋ ಅನ್ನುವಂಥ ಸಂಶಯವು ಉಂಟಾಗುವಂತ ಕಾಲಕ್ಕ ಇದು ಮನಸ್ಸು ಅಂತ ಹೇಳಿಸ್ಕೊಳ್ತದ ಭಾವ.
ನೋಡ್ರಿ, ಅದಕ್ಕ ಇಲ್ಲಿ ಕೂಡ ಇದು ಮನಸ್ಸು, ಈ ಅವಿದ್ಯೆನೆ. ಇದೆಲ್ಲ ಅವಿದ್ಯೆ ಅನ್ನುವಂಥದ್ದು ಏನಂದ್ರ ಈ ರೀತಿಯಾಗಿ ಏನು ಅದು ರೂಪಾಂತರವಂತ ಬರ್ತದೆ. ಅದೇ ಮನಸ್ಸು, ಇದು ಹಾವಲ್ಲ, ಇದು ಹಗ್ಗ. ಅದೇ ಮನಸ್ಸು ನಿಶ್ಚಯ ಮಾಡ್ತದೆ, ಮತ್ತೆ ಮುಂದೆ ಮತ್ತೆ ಪರಿಣಾಮ ಅಂತದ. ಅಂದ್ರೆ ಅದೇ ಮನಸ್ಸು ಮತ್ತೆ ಏನಾಗ್ತದೆ ಗೊತ್ತಾ, ನಿಶ್ಚಯ ಮಾಡುವಂಥದ್ದು. ಇದು ಹಗ್ಗದ ಹಾವದು ಅಂತ ನಿಶ್ಚಯ ಆ ವಿಚಾರ ಮಾಡ್ಬೇಕಾದಾಗ ಮನಸ್ಸು ಅಂತ ಆಗ್ತದ. ಇದು ಹಾವಲ್ಲ ಹಗ್ಗನೇ ಆದಂತ ನಿಶ್ಚಯ ಮಾಡಿದಾಗ ಅದು ಬುದ್ಧಿ ಅಂತ ಹೆಸರು ಹೊಂದುತ್ತದೆ, ಬುದ್ಧಿ ಅಂತ ಹೆಸರು ಬರ್ತದೆ. ಯಾಕಂದ್ರ ವಿಚಾರ ಮಾಡಿ ನೋಡಿದಾಗ ಅವಿದ್ಯೆಯ ಹಗ್ಗವನ್ನ ತಿಳಿದವನು, ಯಾಕಂದ್ರ ಈ ಅವಿದ್ಯೆ ಹಗ್ಗವನ್ನ ತಿಳಿದವನು ನಾನೇ ಅಂತ ಅಭಿಮಾನಿಸುವಂಥದ್ದು ಅಹಂಕಾರ. ಯಾಕಂದ್ರ ಈ ಹಗ್ಗ ಅಂತ ಅನ್ನುವಂಥದ್ದು ನಾನೇ ತಿಳಿದವನು ಅಂತ ಏನ್ ಭಾವ ಬರ್ತದ, ಆ ಭಾವ ಅಹಂಕಾರ ಅಂತ ಅನ್ಸ್ಕೊಳ. ಸಂಕಲ್ಪ ವಿಕಲ್ಪ ಮಾಡಾಗ ಏನ್ ಅನಿಸ್ತದ, ಮನಸ್ಸು ಅನ್ಸ್ಕೊಳ್ತದ. ಅದೇ ಮನಸ್ಸು ಮತ್ತೆ ಇದು ಇಲ್ಲ, ಇದು ಹಗ್ಗ ಐತಿ ಅಂತ ನಿಶ್ಚಯ ಮಾಡಿದಾಗ ಬುದ್ಧಿ ಅನ್ಸ್ಕೊಳತ್ತದ. ಈ ಹಗ್ಗ ಅಂತ ನಾನೇ ಕಂಡಿಡ್ದೀನಿ ಅಂತ ಅನ್ನುವಂತ ಭಾವ ಬಂದಾಗ ಅದು ಅಹಂಕಾರ ಅಂತ ಅನ್ಸ್ಕೊಳ್ತದ. ಇದೇ ಅವಿದ್ಯೆನೆ, ಇದೇ ಮನಸ್ಸಾಗುವಂಥದ್ದು. ಈ ಹಗ್ಗವನ್ನು ಪೂರ್ವದಲ್ಲಿ ನಾನೇ ಒಸದಿಟ್ಟಿದ್ದೆ. ಯಾಕಂದ್ರ ಮುಂಜಾನೆ ಹಗ್ಗ ಒಸ್ತನ, ಹಗ್ಗ ವಸ್ತು ಇಟ್ಟನತ, ಇಟ್ಟು ಹೊಲಕ್ ಹೋಗ್ಯಾನ, ಹೊಲ್ದಾಗ ಕೆಲ್ಸ ಮಾಡಿ ಬಂದಾನ. ಬಂದ ತಕ್ಷಣನೇ ಅಲ್ಲಿ ಹಗ್ಗ ಬಿದ್ದದ, ಕತ್ತಲಾಗೆ ಸ್ವಲ್ಪ ಅಷ್ಟು ಬೆಳಕಲ್ಲ ಅಷ್ಟು ಕತ್ತಲಲ್ಲ, ಹಾವಂತ ಹೆಸರು ಬಿಟ್ಟಾನ. ಅವಾಗ ಸ್ವಲ್ಪ ಹೊತ್ತು ನಿಂತು ವಿಚಾರ ಮಾಡ್ತಾನ, ಅರೆ ರೇ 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 ಮುಂಜಾನೆ ನಾನೇ ವಸ್ತು ಹಗ್ಗ ಐತಲ್ಪ ಇದು ಅಂತ ಅನ್ಕೋತಾನ. ಆ ಒಂದು ಸ್ಮರಣೆ ಮಾಡೋದಕ್ಕೆ ಕಾರಣ ಆಗಿರುವಂತದ್ದು ಯಾವುದು? ಆ ಸಂಸ್ಕಾರ. ಮುಂಜಾನೆ ವಸ್ತಿಟ್ಟು ಹೋಗಿರ್ತಾನ, ಆ ಸಂಸ್ಕಾರದಲ್ಲಿ ಉಳ್ಕೊಂಡಿತ್ತದು. ಅವಾಗ ನೆನಪಿಗೆ ಬಂತು, ಓ ಬೆಳಗ್ಗೆ ನಾನೇ ವಸ್ತಿಟ್ಟಂತ ಹಗ್ಗಪ್ಪ ಇದು ಅಂತ. ಈ ರೀತಿ ಸಂಸ್ಕಾರ, ಅದು ಸಂಸ್ಕಾರ ಅಂತ ಹೇಳ್ತಾರೆ. ಯಾಕಂದ್ರ ಈ ಸಂಸ್ಕಾರವನ್ನ ಏನೇ ಆಗ್ಲಿ ಹುಟ್ಟಿನಿಂದ ಸಾಯವರೆಗೂ ಮಾಡಿದಂತ ಒಂದು ಕೆಲಸಗಳು ಸಂಸ್ಕಾರದಲ್ಲಿ ಉಳ್ಕೊಂಡ್ಬಿಡ್ತಾವ, ಅದು ಚಿತ್ತು ಅಂತ ಹೇಳಿಸ್ಕೊಳ್ತದ. ಏನೇ ಆಗಿರ್ಬೋದು, ಅದು ಒಳ್ಳೇದಿರ್ಬೋದು ಕೆಟ್ಟದ್ದಾಗಿರ್ಬೋದು, ಅದೆಲ್ಲ ಸಂಸ್ಕಾರ ಅನ್ನುವಂಥ ಬಾವಿಯಲ್ಲಿ ಬಿದ್ದ್ಬಿಡ್ತಾವ ವಿಚಾರಗಳು. ಆ ಸಂಸ್ಕಾರ ಅನ್ನುವಂಥ ಬಾವಿ ಏನಿರ್ತದಲ್ಲ ಅದು ಚಿತ್ತು ಅಂತ ಹೇಳಿಸ್ಕೊಳ್ತದ. ಎಲ್ಲವನ್ನ ಕೂಡಿಸಿಟ್ಕೊಂಡಿರ್ತದ, ಒಂದು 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 ಬಿಚ್ಚುತ್ತದ ಬೇಕಾದಾಗ. ಅದಕ್ಕೆ ಸಂಸ್ಕಾರ ಇದು ಚಿತ್ತು ಅಂತ ಹೆಸರು ಪಡ್ಕೊಂತದ. ಈ ಮೊದಲ ನಾನು ಹೊಸದಿಟ್ಟ ಹಗ್ಗ ನಾನೇ ತಿಳ್ಕೊಂಡಿದ್ದೆ ಅನ್ನುವಂಥದ್ದು ಅದು ಏನಾಗ್ತದೆ, ಈ ಅರ್ಥವನ್ನ ನಾನು ಇನ್ನೊಬ್ರಿಗೆ ಹೇಳ್ಬೇಕಾಗ್ಯದ, ಇಲ್ರಿ ಮುಂಜಾನೆ ನಾನೇ ಒಸ್ತಿಟ್ಟಿದ್ದೆ ಈ ಹಗ್ಗವನ್ನ, ಅದನ್ನ ಇನ್ನೊಬ್ರಿಗೆ ಹೇಳ್ಬೇಕಾಗ್ಯದ. ಆ ಅರ್ಥವನ್ನ ಎರಡನೇವ್ರಿಗೆ ತಿಳಿಸ್ಬೇಕನ್ನುವಂತ ಇಚ್ಛೆ ಏನು ಉತ್ಪನ್ನ ಆಗ್ತದ, ಆ ಅವಿದ್ಯೆಯೇ ಬಿಂದು ಅಂತ ಹೆಸರು ಹೇಳ್ಕೊಡ್ತದೆ. ಇದು ಹಗ್ಗ ನಾನೇ ಒಸ್ತಿಟ್ಟಿದ್ದೆ, ಹಗ್ಗ ಏನಾಗ್ಯದ, ನಾನೇ ಒಸ್ತಿಟ್ಟಿದ್ದೀನಿ. ಅದಕ್ಕೆ ಈ ಅರ್ಥವನ್ನ ಎರಡನೆಯವರಿಗೆ ತಿಳಿಸ್ಬೇಕು. ಈ ಅರ್ಥವನ್ನ ಎರಡನೆಯವರಿಗೆ ನಾವು ತಿಳಿಸ್ಬೇಕು ಅಲ್ಲ. ಹಗ್ಗ ಬೆಳಗ್ಗೆ ನಾನೇ ಒಸ್ತಿಟ್ಟಿದ್ದೆ ಅಂತ ನಾನು ಇನ್ನೊಬ್ರಿಗೆ ತಿಳಿಸ್ಬೇಕಾಗ್ಯದ. ಎರಡನೇವ್ರಿಗೆ ತಿಳಿಸ್ಬೇಕನ್ನುವಂತ ಇಚ್ಛೆಯನ್ನು ಉತ್ಪನ್ನ ಆಯ್ತು. ಆ ಅವಿದ್ಯೆ ಅದಲ್ಲ, ಅವಿದ್ಯೆಯೇ ಬಿಂದು ಅಂತ ಹೆಸರು ಪಡ್ಕೊಳ್ತದೆ. ಸ್ವಲ್ಪ ಅವಕಾಶ ಉಳ್ಳಂತ ಕಾಲದಲ್ಲಿ ಅದೇ ಅವಿದ್ಯೆ ಇಂದ ಪರನಾದ ಜನಿಸ್ತದೆ. ಪರನಾದ ಶಬ್ದ ಈ ಯಾಕಂದ್ರೆ ಧ್ವನಿ ಅವಕಾಶ ಆ ಸಂದರ್ಭದಲ್ಲಿ ಅವಿದ್ಯೆಯಿಂದ ಪರನಾದ ಅಲ್ಲಿ ಏನಾಗ್ತದ, ಜನಿಸ್ತದ. ಅಂದ್ರೆ ಶಬ್ದ ಪರನಾದವು ಜನಿಸಿತು. ಈ ಪರನಾದವು ಅತಿ ಸೂಕ್ಷ್ಮವಾಗಿಯೂ ಶರೀರದೊಳಗ. ಈ ಪರನಾದ ನೋಡ್ರಿ ಹೆಂಗೈತಿ ನೋಡ್ರಿ, ಎಲ್ಲಿಂದ ಬಂತು? ಮನಸ್ಸು, ಬುದ್ಧಿ, ಚಿತ್ತು, ಅಹಂಕಾರ, ಇಲ್ಲಿ ಅವಿದ್ಯೆ, ಯಾಕಂದ್ರೆ ಬಿಂದು, ಆಮೇಲೆ ಪರನಾದ, ಇವೆಲ್ಲ. ಈ ಪರನಾದವು ಅತಿ ಸೂಕ್ಷ್ಮ ಅದ. ಈ ಶರೀರದೊಳಗ ನಾಲ್ಕು ರೀತಿಯಿಂದ ಬರ್ತಾವ ಶಬ್ದಗಳು ನಮ್ಮಲ್ಲಿ. ಪರ, ಪಶ್ಯಂತಿ, ಮಾಧ್ಯಮ, ವೈಖರಿ ಅಂತೇಳಿ ನಾಲ್ಕು ರೀತಿಯಿಂದ. ಈ ರೀತಿಯಾಗಿ ಈ ನಮ್ಮ ಮಾತುಗಳು ಬರುವಂಥದ್ದು ಶಬ್ದಾರ್ಥದಿಂದ ಒಡಗೂಡಿದ್ದಾಗಿಯೂ ತೋರ್ತದೆ. ಈ ಶಬ್ದದಿಂದ ಬರುವಂಥದ್ದು ಪರಾಪಶ್ಯಂತಿ, ಮಾಧ್ಯಮ, ವೈಖರಿ ಅಂತ ಮುಂದೆ ಹೇಳ್ತಾರ ಅವ್ರು ಏನಂತ. ಈ ರೀತಿಯಾಗಿ ಬರುವಂಥದ್ದು. ಈ ಮನ, ಬುದ್ಧಿ, ಚಿತ್ತ, ಅಹಂಕಾರ, ಈ ಬಿಂದು, ಪರನಾದಗಳೆಲ್ಲ ಆಗ್ಯಾವಲ್ಲ ನಿನ್ನಲ್ಲಿ. ಈ ಮನಸ್ಸಾಗ್ಯದ, ಬುದ್ಧಿ ಆಗ್ಯದ, ಚಿತ್ತ ಆಗ್ಯದ, ಅಹಂಕಾರ, ಇವೆಲ್ಲ ಸತ್ಯನ? ಬಿಂದು, ಪರನಾದ ಇವೆಲ್ಲ ಉತ್ಪನ್ನ ಆಗಿದಾವ. ಆದ್ರೆ ಇವೆಲ್ಲವಕ್ಕೂ ಆಧಾರವಾಗಿರುವಂಥದ್ದು ಯಾವ್ದಂದ್ರೆ ನೀನೇ ಅದಕ್ಕೆ ಆಧಾರವಾಗಿರುವಂಥದ್ದು. ನಿನ್ನ ಆಶ್ರಿತವಾದ ಅವಿದ್ಯೆಯಿಂದಲೇ ಇವೆಲ್ಲ ಆಗಿದಾವ. ನೀನು ಇವುಗಳ, ಯಾಕಂದ್ರೆ ಇವುಗಳನ್ನ ಇರುವಂಥದ್ದು, ಇರದೇ ಇರುವಂಥದ್ದು ಎಲ್ಲವನ್ನ ನೀನೇ ತಿಳ್ಕೊಳ್ತಿದ್ದಿ. ಇವೆಲ್ಲವುಗಳಿಗೆ ಪ್ರಕಾಶಮಾನವಾಗಿ ಮಾಡುವಂಥ ನೀನೇ, ಇವಕ್ಕೆಲ್ಲ ಶಕ್ತಿ ಕೊಡುವಂಥ, ಇವು ಯಾವಕ್ಕೂ ಶಕ್ತಿ ಇಲ್ಲ, ಆದ್ರ ನಿನ್ನ ಸ್ವರೂಪದಿಂದನೇ ಇವಕ್ಕೆಲ್ಲ ಶಕ್ತಿ ಬಂದಿದಾವ. ನಿನ್ನ ಇವೆಲ್ಲವಕ್ಕೂ ಅಧಿಷ್ಠಾನವಾಗಿರುವಂಥದ್ದು ನಿನ್ನ ಸ್ವರೂಪ. ಇದನ್ನು ತಿಳ್ಕೊಳ್ಳದೇನೆ ಕೇವಲ ಸಚ್ಚಿದಾನಂದ ನಿರ್ವಿಕಾರ. ಯಾಕಂತಂದ್ರ ಇವು ಎಲ್ಲವೂ ಹೆಂಗದಾವಪ್ಪ ಅಂತಂದ್ರೆ ಹೇಳ್ತಾರ ಅವರು, ನೀನ್ ಇವಾಗ ಭಾವ, ಯಾಕಂದ್ರೆ ಇದ್ದು ಇರ್ಲಾರ್ದು ಕೂಡ ನೀನೇ ತಿಳ್ಕೊಳ್ತಿದಿ. ಇವುಗಳನ್ನು ತಿಳಿಸಿಕೊಳ್ಳದೆ ಕೇವಲ ಸಚ್ಚಿದಾನಂದ ನಿರ್ವಿಕಾರ ಸ್ವಯಂ ಪ್ರಕಾಶ ರೂಪನಿಂದ ನೀನಿರುತ್ತೆ. ಯಾಕಂದ್ರೆ ಇವು ನಿನ್ನನ್ನ ತಿಳ್ಕೊಳಕ್ ಸಾಧ್ಯ ಇಲ್ಲ, ಇವುಗಳನ್ನ ನೀನೇ ತಿಳಿತಿ. ಯಾಕಂದ್ರ ಇವು ನಿನ್ನನ್ನ ತಿಳ್ಕೊಳಕ್ ಸಾಧ್ಯ. ಅದಕ್ಕ ಮಾತು ಮನಗಳಿಂದ ತತ್ತ ಮೀರಿದ ಸಾತಿಶಯದ ನಿರುಪಾಧಿಕ ನಿರ್ಮಲ ಜ್ಯೋತಿ ಬೆಳಗುತ್ತಿದೆ ಅಂತ ಹೇಳ್ತಾರೆ. ನೀನು ಸ್ವಯಂ ಜ್ಯೋತಿ ಸ್ವರೂಪ, ನಿನ್ನ ಸ್ವರೂಪ ಐತಪ್ಪ, ನಿನ್ನ ಸ್ವರೂಪದಿಂದನೇ ಇಷ್ಟೆಲ್ಲ ಜಗತ್ತಿನ ಕಾರ್ಯ ನಡೀತಾ ಇದ್ದಾವ ಅನ್ನುವಂತ ವಿಚಾರ. ಮತ್ತೆ ನಾವು ಇವತ್ತು ಅಮಾವಾಸ್ಯೆ ಪ್ರಯುಕ್ತ ನಾವು ಸ್ವಲ್ಪ ಗುರುಸ್ತುತಿ ಮಾಡೋಣ. ಮಾತುಗಳು ಹೆಂಗ್ ಬರ್ತಾವ್ ನಮ್ಮಲ್ಲಿ, ವಿಶೇಷವಾದಂತ ವಿಚಾರಗಳಿವು. ನಮ್ಮ ಶರೀರದೊಳಗ ಮಾತುಗಳು ಎಲ್ಲಿ ಹೆಂಗ್ ಹೆಂಗ್ ಉತ್ಪನ್ನ ಆಗ್ತವೆ, ಎಲ್ಲಿಂದ ಬರ್ತಾವ, ನಾವು ಮಾತಾಡ್ತೀವಲ್ಲ ಇಷ್ಟೆಲ್ಲ, ಮತ್ತೆ ಹೆಂಗ್ ಬರ್ತಾವ್ರಿ? ಆ ಬರುವಂತ ಸ್ಥಾನಗಳು ಎಲ್ಲಿ ಅದಾವ ನಮ್ಮ ಶರೀರದಾಗ? ಬಹಳ ಚಂದದ ವಿಚಾರಗಳು, ಮುಂದಿನ ವಿಚಾರದಲ್ಲಿ ಮಾತಾಡೋಣ ಇದ್ರ ಬಗ್ಗೆ.